ಸುಳ್ಳು ಹೇಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆಡಳಿತ ಅವಧಿಯಲ್ಲಿ ವಕ್ಫ್ ಆಸ್ತಿ ಬರೆದುಕೊಡುವ ಪ್ರಕ್ರಿಯೆ ನಡೀತಿದೆ. ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಒಟ್ಟು ನಾನ್ನೂರ ನಲವತ್ತ್ಮೂರು ಪಾಯಿಂಟ್ ಮೂರು ಏಳು ಎಕರೆ ಜಮೀನನ್ನು ವಕ್ಫ್ ಮಂಡಳಿ ತನ್ನ ಆಸ್ತಿ ಎಂಬುದಾಗಿ ಪ್ರಕಟಿಸಿದೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಆರೋಪಿಸಿದರು. ಮೈಸೂರು ಜಿಲ್ಲೆಯಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ, ಚಾಮರಾಜನಗರದಲ್ಲಿ ನೂರ ಎಪ್ಪತ್ತೈದು ಎಕರೆ ವಕ್ಫ್ ಅಂತ ಘೋಷಣೆ ಮಾಡ್ಕೊಂಡಿದೆ ಅಂತ ಹೇಳ್ಕೊಂಡವ್ರೆ. ನಾನು ಪ್ರತಾಪ್ ಸಿಂಹ ಅವರಿಗೆ ದಾಖಲೆ ಕೊಡ್ತೀನಿ, ದಯಮಾಡಿ ಈ ದಾಖಲೆನ ಓದ್ಕೊಂಡು ನೀವೊಂದು ಡಿಬೇಟ್ ಫಿಕ್ಸ್ ಮಾಡಿ. ಯಾಕೆ ನೀವು ಮ ಎಂ ಪಿ ಆಗಿರೋವರೆಗೂ ಡಿಬೇಟಿಗೆ ಬರಲಿಲ್ಲ. ನಾನೊಂದು ನೂರು ಬಾರಿ ಕರೆದಿದ್ದೀನಿ.
ಮಾಜಿ
ಅಟ್ಲೀಸ್ಟ್ ಈಗ ನಿಮ್ಮನ್ನು ಆಚೆ ತಳ್ಳಿಬಿಟ್ಟವ್ರೆ. ಈಗ ಸಂಪೂರ್ಣವಾಗಿ ಅವಾಗ ಟೈಮ್ ಇರಲಿಲ್ಲ ನಿಮಗೆ, ಪಾಪ ಇಡೀ ದೇಶದಲ್ಲಿ ಸುತ್ತಬೇಕಾಗಿತ್ತು, ಟೈಮ್ ಇಲ್ಲ.
ಈ ಪುರ್ಸ ಈ ಪುರ್ಸ ಪುರ್ಸತ್ತಾಗ.
ಈಗ ನಾನು ನಿಮಗೆ ಇನ್ವೈಟ್ ಮಾಡ್ತೀನಿ, ಫ್ರೆಂಡ್ಲಿ ಫೈಟ್, ಫ್ರೆಂಡ್ಲಿಯಾಗಿ ಕೂತ್ಕೊಳ್ಳೋಣ, ವಕ್ಫ್ ಆಸ್ತಿ ಬಗ್ಗೆನೇ ಚರ್ಚೆ ಮಾಡೋಣ. ಇಲ್ಲಿದೆ ನೋಡಿ, as per Central Waqf Act section thirteen, State Board of Waqf established. Karnataka State Board of Waqf was established in the year nineteen sixty one by the Karnataka State Government. Waqf Act first enacted in nineteen thirteen. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ವಕ್ಫ್ ಕಾಯ್ದೆ ಜಾರಿಗೆ, ಬ್ರಿಟಿಷ್ ಪೀರಿಯಡಲ್ಲಿ ಜಾರಿಗೆ ಬಂದಿದ್ದು. Then again it was renewed in nineteen fifty four when uh, Government of India was in power. Again it was enacted in nineteen ninety-four. Again it was amended in two thousand thirteen. two thousand thirteen. ನಾನು ದಯಮಾಡಿ ತಾವು ಈ ಸುತ್ತೋಲೆಗೆ ಉತ್ತರ ಕೊಡಬೇಕು ಬಿ ಜೆ ಪಿಯವರು. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಈ ಸುತ್ತೋಲೆ ಹೊರಡಿಸಿದಿರಿ. ನಾಲ್ಕು ಒಂದು ಎರಡು ಸಾವಿರದ ಹತ್ತು ಕರ್ನಾಟಕ ಸರ್ಕಾರ ಸಚಿವಾಲಯ ಸುತ್ತೋಲೆ ನಾಲ್ಕು ಒಂದು ಎರಡು ಸಾವಿರದ ಹತ್ತು. ದಯಮಾಡಿ ನಾಲ್ಕು ಒಂದು ಎರಡು ಸಾವಿರದ ಹತ್ತರಲ್ಲಿ ಯಾವ ಸರ್ಕಾರ ಇತ್ತು ಅಂತ ಒಂಚೂರು ದಯಮಾಡಿ ಹೇಳ್ಬೇಕಲ್ಲ. ಯಾರ್ದು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಎನ್ನುವಂಥದ್ದು ದಯಮಾಡಿ ಬಿ ಜೆ ಪಿಯವರು ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಹೇಳಿ. ನಮ್ಮ ಹಿಂದಿನ ಸಂಸದರು ನಾನ್ನೂರ ಇಪ್ಪತ್ತ್ಮೂರು ಎಕರೆ ಅಂತ ಹೇಳಿದ್ರೆ ನಾನ್ನೂರ ಇಪ್ಪತ್ತ್ಮೂರಲ್ಲ, ವಕ್ಫ್ ವ್ಯಾಪ್ತಿನಲ್ಲಿ ಬರುವಂಥ ನಂಬರ್ ಆಫ್ ಎಕರ್ಸ್ ಆರುನೂರ ಎಂಟುನೂರ ಅರವತ್ತೊಂಬತ್ತು ಎಂಟುನೂರ ಅರವತ್ತೊಂಬತ್ತು ಎಕರೆ ಮೈಸೂರು ಜಿಲ್ಲೆನಲ್ಲಿ ಒಂಬತ್ತು ತಾಲೂಕುಗಳ ವ್ಯಾಪ್ತಿನಲ್ಲಿ ಅವರಿಗೆ ಸೇರಿರುವಂಥ ಎಂಟುನೂರ ಅರವತ್ತೊಂಬತ್ತು ಎಕರೆ ಮೂವತ್ತೇಳು ಕುಂಟೆ, ಎಂಟುನೂರ ಅರವತ್ತೊಂಬತ್ತು ಎಕರೆ ಮೂವತ್ತೇಳು ಕುಂಟೆ ಎಲ್ಲಕ್ಕೂ ನೋಡಿ ದಾಖಲೆಗಳಿದ್ದಾವೆ. ಅವರ ಪ್ರಾಪರ್ಟಿ ಎನ್ನುವಂಥದ್ದಕ್ಕೆ, ವಕ್ಫ್ ಆಸ್ತಿ ಎನ್ನುವಂಥದ್ದಕ್ಕೆ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಆದಂಥ ಗೆಜೆಟ್ ನೋಟಿಫಿಕೇಷನು ಆರ್ ಟಿ ಸಿನಲ್ಲಿ ಮ್ಯುಟೇಷನಲ್ಲಿ ಬಂದಿರುವಂಥ ದಾಖಲೆಗಳು ಇಲ್ಲಿದ್ದಾವೆ.